ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಯಾಕ್ರಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅಣ್ಣ, ಶ್ರೀಲಂಕಾ ವಿರುದ್ಧ ಸೀರೀಸ್ ಸೋತ ಬಿಟ್ರಿ ಅಂತಲ್ಲ? ಅಲ್ಲಿ ನೋಡಿದ್ರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸ್ಪಿನ್ ಬೌಲರ್ಗಳು ಇದ್ರಂತ. ಮತ್ತ ಹೋಗೋ ಮುಂದ ನನಗೊಂದ್ ಸ್ವಲ್ಪ ಫೋನ್ ಹಚ್ಚಬೇಕಿಲ್ಲ? ನಾನು ಬರ್ರ ಅಂತ ಯಾವ್ದ್ರ ಒಂದು ಆಟೋ ರಿಕ್ಷಾ ಹಿಡ್ಕೊಂಡು ಬರ್ತಿದ್ನಿ, ಇಲ್ಲಿಕಂದ್ರ ಒಂದು ಸೈಕಲ್ ಮ್ಯಾಗ ಬರ್ತಿದ್ನಿ ನಾನು ಸರ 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 ಅಂತೇಳಿ. ಯಾಕಂದ್ರ ಸ್ಪಿನ್ನರ್ಗಳಿಗೆ ನಾನ ಅಲ್ರಿಪ್ಪ ನಾವ್ನ ಎಲ್ಲಾರ್ಕಿಂತ ಡೇಂಜರ್ ಹೊಡ್ಯಾವಂದ್ರ ಅವ್ರಿಗೆ ತಿರುವಿ ತಿರುವಾಡಿ. ಹೇ, ಪಟ್ಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ, ಪಟ್ಟಿ ಮ್ಯಾಲ ಪಾಟಿ ನಮ್ಮ ಸಾಲಿ ಸೂಟಿ. ಏ ರಜತ್ ಪಟ್ಟಿ ಪಾಟಿ ಪಾಟಿದಾರ ಎಂಟು ಮಂದಿ ಒಂಬತ್ತು ಮಂದಿ ಕೂಡಿ ಅವ್ರಿಗೆ ಏನು ಮಾಡೋದಾಗಿಲ್ಲ, ನಾವು ಸೋತ ಬಂದೇವಿ. ಏನ ನೀ ಒಬ್ಬ ಬಂದು ಏನು ಮಾಡವಿದ್ಯೋ ಅಲ್ಲಿ? ಆ ಸ್ಪಿನ್ನರ್ಗೆ ಚಲೋ ಆಡುವಂತ ದುಬೆ, ಕೊಹ್ಲಿ ಎಲ್ಲರೂ ಇದ್ರು ನಮ್ಮಲ್ಲಿ, ಆದ್ರೂ ಸೋತ್ ಬಿಟ್ಟೆವು. ನೀ ಒಬ್ಬ ಬಂದು ಏನು ಕಿಶವಿದ್ದಲ್ಲಿ ಅದನ್ನ ಹೇಳ ನನಗಿಲ್ಲಿ. ನೋಡ್ ಪಟ್ಟಿದಾರ, ಹಂಗಿರಂಗಿಲ್ಲ ಅದು. ಟೈಮ್ ಅವ್ರದಿತ್ತ. ಇಲ್ಲಿದ ನಾವು ಎಷ್ಟ್ ಮಂದಿಗೆ ಒಯ್ದಿದ್ರು ಅವ್ರು ನಮಗ್ ಸೋಲಿಸ್ತಿದ್ರ. ಯಾಕಂದ್ರ ಅದು ನೋಡಿ ಇಲ್ಲ, ಒನ್ ಡೇ ಒಳಗ ನಮಗ್ ಎಂತ ಟೀಮ್ ನಮಗ ಸೋಲಿಸಿ ಹೋಗದ್ರ. ಇನ್ನು ಮತ್ತ ನಿಮಗೊಂದಿಬ್ರಿಗೆ ತಗೊಂಡ್ ಹೋಗಿದ್ರ ಸೋತ ಬಿಡ್ತಿದ್ಯಾ ನಾವು. ಯಾಕಂದ್ರ ಟೈಮ್ ನಮದ ದಾಂಡು ಇತ್ತ, ಯಾರಿಗೂ ಏನ್ ಮಾತಾಡಕ್ ಬರಂಗಿಲ್ಲ. ಅವ್ರು ಚಲೋ ಆಡ್ಯಾರ ಬಿಡು, ಐದೈದು ಮಂದಿ ಸ್ಪಿನ್ ಬೌಲರ್ಗಳು ಒಗಿಸಿ. ಅಂದ್ರ ಕೊಹ್ಲಿ ಭಯ ಏನ ಹೇಳ್ರಿ ನೀವು? ಏ ಗಪ್ಪ ನಿನ್ನ ಗಪ್ಪ, ಹುಚ್ಚಿ ಎಳೆ ಹುಚ್ಚಿ. ಮತ್ತ ನನಗ ಬುದ್ಧಿ ಮಾತು ಹೇಳಕ್ ಬರ್ತಿ ಏನಿಲ್ಲಿ? ಎಂತೆಂತವ್ರು ದೊಡ್ಡ ದೊಡ್ಡ ಪ್ಲೇಯರ್ಗಳು, ನಾವ ಇಲ್ಲಿ ಅವ್ರ ಮುಂದೆ ಸೋತ ಬಂದು ಕೂತೇವಿ. ಇನ್ನು ನೀ ಒಬ್ಬ ಬಂದು ಏನು ಕಿಸವಿದ್ದಲ್ಲಿ ಸುಮ್ ಕುಂಡ್ರ.
有人。